ಲಿಂಗ ಪ್ರಾಣಲಿಂಗ ಭಾವಲಿಂಗ ಏನತ್ತವ ಈ ಲಿಂಗ ಅನ್ನುವಂಥ ವಸ್ತು ಕೂಡ ಆ ಪರವಸ್ತುವೇ ಆಗಿದ್ದು ಶಿವ ಜಂಗಮ ಎಂದು ಆತನೇ ಗುರು ಶಿವ ಆ ತತ್ವ ಬೋಧೆ ಮಾಡುವಂಥ ಜಂಗಮ ಕೂಡ ಗುರುನೇ ಜಂಗಮ ಅಂದರೆ ಅಲ್ಲ ತಾನೇ ಶಿವನಾಗಿ ನಿಂತ ಮಹಾಶರಣರು ಚರಿಸುವ ಕಾಲಕ್ಕೆ ಜಂಗಮ ಅನಿಸ್ಕೊಳ್ತಾರ ಚರಿಸ ಲೋಕೋದ್ಧಾರ ಮಾಡೋ ಕಾಲಕ್ಕೆ ಜಂಗಮ ಅನಿಸ್ಕೊಳ್ತಾರ ಇದು ನಾವು ಸರಿಯಾಗಿ ತಿಳ್ಕೋಬೇಕು ಜಂಗಮ ಅಂದರೆ ಮಾನವನಲ್ಲ ಅದು ನಡೆದಾಡುವ ದೇವರು ಆ ವಸ್ತು ದೇವಸ್ವರೂಪನೇ ಪರವಸ್ತುವೆ ಅಂತ ಯಾರು ತಿಳ್ಕೊತರು ಅಂಥವ್ರನ್ನ ಗುರು ಅಂತ ತಿಳಿಬೇಕಂತ ಶಿವಪ್ರಸಾದವೆಂದು ಬಲ್ಲಾತನೇ ಗುರು ಶಿವಪ್ರಸಾದ ಜ್ಞಾನ ಪ್ರಸಾದ ಆ ಜಂಗಮ ಕೊಡುವಂಥ ಜ್ಞಾನ ಏನಿದೆಯಲ್ಲ ಪ್ರಸಾದ ಪರಿಶುದ್ಧವಾದಂಥ ನಡೆ ನುಡಿ ತತ್ವಜ್ಞಾನ ಇದು ಪ್ರಸಾದ ಅದು ಪರವಸ್ತುನೇ ಅಂತ ಸ್ವೀಕರಿಸಬೇಕು ಹಿಂಗೆ ಯಾರು ತಿಳಿತರು ಅವರು ಮಾತ್ರ ಗುರು ಆ ಪ್ರಸಾದ ಅಂದರೆ ಜ್ಞಾನ ಪ್ರಸಾದದಿಂದ ಆಚರಿಸುವಂಥ ಆಚರಣೆಗಳೇನಾದಾವೆ ಅದು ಕೂಡ ಶಿವ ಆಚಾರವೆಂದು ಬಲ್ಲ ತನಿ ಗುರು ನಮ್ಮ ಅಂಗಗಳೊಳಗೆ ನಾವು ಮಾಡುವ ಕ್ರಿಯೆಗಳೆಲ್ಲವೇನು ಸತ್ಯ ಶುದ್ಧವಾದ ಕ್ರಿಯೆಗಳಿದ್ದು ಅಂದರೆ ಆ ಕ್ರಿಯೆಗಳೆಲ್ಲವೂ ದೇವರೇ ಆ ಕ್ರಿಯೆಗಳೆಲ್ಲವೂ ಲಿಂಗವೇ ಆ ಕ್ರಿಯೆಗಳೆಲ್ಲವೂ ಶಿವೇ ಅಂತ ತಿಳ್ಕೋಬೇಕು ಸತ್ಯ ಸದಾಚಾರ ಎಲ್ಲವೂ ಶಿವಸ್ವರೂಪನೇ ಈಗ ಯಾರಿಗೆ ಬೇಕಾಗಿಲ್ಲ ಸತ್ಯ ಸದ್ರು ರೊಕ್ಕ ಗಳಿಸೋದು ಬೇಕಾಗೈತಿ ಈಗ ಬರೀ ಹಣ ಹೆಂಗೆ ಗಳಿಸ್ಬೇಕು ದುಡ್ಡು ಹೆಂಗೆ ಕಳಿಸ್ಬೇಕು ತೋರಿಕೆ ಇರೋದೇ ಬೇರೆ ಒಳಗಿರೋದೆ ಬೇರೆ ಇಂಥ ನಮ್ಮ ಸಣ್ಣ ಮನಸ್ಸುಗಳು ತೊಡೆದು ಹಾಕಬೇಕು ನಾವು ಏನು ಮ್ಯಾಲೆ ನುಡಿತೀವಿ ಅದು ಕರೆಕ್ಟ್ ಇರಬೇಕು ಹಾಗೆ ನಮ್ಮ ಆಚರಣೆ ಇರಬೇಕು ನಾವು ಯಾರನ್ನ ಹೆಂಗೆ ವರ್ತಿಸ್ತೀವಿ ಒಳಗೆ ಹಂಗೆ ಇರಬೇಕು ಅದು ಇರೋದೇ ಬೇರೆ ಮ್ಯಾಲೆ ತೋರಿಕೆನೇ ಬೇರೆ ಇದ್ರೆ ಅದು ಆಚಾರ ಆಗೋದಿಲ್ಲ ಸತ್ಯ ಏನಿದೆ ಆ ಜ್ಞಾನ ಪ್ರಸಾದದಿಂದ ಹೊರಹೊಮ್ಮುವಂಥ ಆಚಾರವೇ ದೇವರು ಲಿಂಗ ಶಿವ ಇಂತಿ ಪಂಚವಿಧವು ಯಾವುದು ಗುರು ಲಿಂಗ ಜಂಗಮ ಪ್ರಸಾದ ಮತ್ತು ಆಚಾರ ಇಂತಿ ಪಂಚವಿಧವು ಏನು ಎಲ್ಲೂ ಕೂಡ ಇವು ಪಂಚವಿಧವು ಪಂಚಬ್ರಹ್ಮವೆಂದರಿದ ಮಹಾಮಹಿಮ ಪಂಚಬ್ರಹ್ಮ ಅಂದರೆ ಪರವಸ್ತು ಸ್ವರೂಪಿ ಇವು ಮೂರು ಕೂಡ ಅವನೇ ಅಂತ ಇವು ಐದು ಕೂಡ ಅವೇ ಅಂತ ಯಾರು ತಿಳ್ಕೊತಾರೋ ಮಹಾಮಹಿಮ ಅದು ತಿಳ್ಕೊಂಡವರು ಬಸವಣ್ಣವರು ಮಾತ್ರ ಇಂತಿ ಪಂಚವಿದವು ಪಂಚಬ್ರಹ್ಮವೆಂದು ಅರಿಹಿದ ಮಹಾಮಯ ಸಂಗನ ಬಸವಣ್ಣ ಯನಗೆ ಗುರು ನಿಮಗೆ ಯುಗುರು ಜಗದಲ್ಲಕು ಗುರು ಕಾಣ ಗುಹೇಶ್ವರ ಅಂತೇಳಿ ಮಹಾಯೋಗ ವ್ಯೋಮಾಯಿ ಅಲ್ಲಂ ಪ್ರಭುದೇವರೇ ಘೋಷಣೆ ಮಾಡಿ ಹೋಗಿದ್ದಾರೆ ಇನ್ನು ಬೇರೆ ಹೇಳೋದು ಅವಶ್ಯಕತೆ ಏನಿದೆ ಪ್ರಭು ಸಾಮಾನ್ಯ ಅಲ್ಲ ಬೈಲು ಖಾಯರಿ ಬೈಲು ಬೈಲು ಅಂದರೆ ಎಲ್ಲ ಅಂಗದ ಗುಣ ಅಳಿಸ್ಕೊಂಡು ನಿಜವಾದ ಜಂಗಮವಾಗಿ ಇಡೀ ಬ್ರಹ್ಮಾಂಡವರಪ್ಪ ఈ భారతదేశ భరతఖండ సుతడదంత మహాచేతనారు అన్న మహాప్రభు దేవ్ బైలుఖయ అత బ ఎనగే గురు నెనయ గురు జగ వెళ్ళకు గురు కాణ గుహేశ్వర దేవ్రీ హతారు సమాన్యల్లా బసవ్ అంత హీగే నమకి షట్స్థల తత్వజ్ఞానం కొట్టి మహాగురు బసవేశ్వరు మానవరల్ హావదానొందు భక్తి బసవణయ్య ఇట్స్థల తత్వజ్ఞానం కొట్టరు బేరే యారు అలా ಅದು ಬಸವಣ್ಣನವರ ನೇತೃತ್ವದೊಳಗೆ ಚನ್ನಬಸವಣ್ಣ ಆಗಬೇಕು ಅದನ್ನು ಕ್ರಿಯಾಶಕ್ತಿ ಆಗೋದು ಬಸವಣ್ಣ ಆಶಯ ಚನ್ನಬಸವಣ್ಣ ಅಲ್ಲಂಪ್ರಭು ದೇವರು ಅಕ್ಕ ಮಹಾದೇವಿ ಈ ಮಹಾನ್ ಭಾವರು ಇವರು ಈ ಲೋಕದ ಸತ್ಯ ತತ್ವಜ್ಞಾನವನ್ನು ಬೋಧಿಸುವಂಥ ಷಟ್ ತತ್ವಜ್ಞಾನ ಕೊಟ್ಟವರು ಅದಕ್ಕಿಂತ ಯಾವ ಆಗಮದಲ್ಲಿ ಷಟ್ ಸ್ಥಳ ಇಲ್ಲ ಯಾವ ಪುರಾಣದಲ್ಲಿ ಷಟ್ ಸ್ಥಳ ಬರೋದಿಲ್ಲ ಯಾವ ವೇದಗಳಲ್ಲಿ ಷಟ್ ಸ್ಥಳ ಬರೋದಿಲ್ಲ ಬೇರೆ ಜ್ಞಾನ ಇರ್ಬೋದು ಮಾಡಿಕೊಟ್ರಿ ಪರವಾಗಿಲ್ಲ ಇದು ಏನು ತತ್ವಜ್ಞಾನ ಇದೆಯೋ ಕೆಲರು ಹೇಳ್ಬೋದು ಆ ಶಾಸ್ತ್ರದ ಈ ಶಾ ಅವೆಲ್ಲ ಇದರಿಂದ ನಕಲು ಮಾಡಿಕೊಂಡಿದ್ದು ಯಾವುದರ ಬಂದರೂ ಇದರ ನಕಲೇ ಹೊರ್ತು ಶರಣರ ನಕಲರು ಅದು ವಾಸ್ತವ ಅಲ್ಲ ಷಟ್ಸ್ಥಳ ತತ್ವಜ್ಞಾನ ಕೊಟ್ಟವ್ರಿ ಹನ್ನೆರಡು ಶತಮಾನದ ಶರಣರು ಸೊಡ್ಡಳ ದೇವನು ಷಟ್ಸ್ಥಳ ತತ್ವವನ್ನು ಬಸವಣ್ಣಂಗೆ ಮೂರ್ತಿಯ ಮಾಡಿದನು ಅಂತ ಸೊಡ್ಡಳ ಬಾಸರ ಹೇಳ್ತಾರೆ ಈ ಷಟ್ಸ್ಥಳ ತತ್ವವನ್ನು ಕೊಟ್ಟವಂ ಬಸವಣ್ಣನಲ್ಲದೆ ಮತ್ತಾರ ಮಗನೇ ಅಂಥೇಳಿ ಅಮೃತ ಪುರಾಣದಲ್ಲಿ ಬರ್ಕೊಂಡಾರ ಮುಗ್ಭಿ ಮಲ್ಲಣ್ಣ ಹೇಳ್ತಾರೆ ಅಮೃತ ಪುರಾಣದಲ್ಲಿ ಹೇಳ್ತಾರೆ ಮುಗ್ಗೆ ಮಾಯದೇವ್ರು ಹೇಳ್ತಾರೆ ಬಸವಣ್ಣ ಕೊಟ್ಟಿದ್ದ ಇದು ನಾವು ಸರಿಯಾಗಿ ಅರ್ಥ ಮಾಡ್ಬೋದು ಈ ತತ್ವಜ್ಞಾನ ಹುಟ್ಟಿದ್ದು ಹನ್ನೆರಡು ಶತಮಾನದಲ್ಲಿ ಮಹಾಗುರು ಬಸವೇಶ್ವರ ನೇತೃತ್ವದೊಳಗೆ ಅಸಂಖ್ಯಾತ ಶರಣರನ್ನ ಕೈ ಜೋಡಿಸಿದ್ರಹ ಯಾವ ಕಡಿಮೆ ಅಲ್ಲ ಯಾವ ಇಷ್ಟ ಅಲ್ಲ ಎಲ್ಲರಿಗೂ ಸರಿ ಸಮಾನು ನ್ಯಾಯ ಕೊಟ್ಟರು ನಿಜವಾದ ಪ್ರಜಾಪ್ರಭುತ್ವ ಅದಕ್ಕಿಂತ ಹನ್ನೆರಡು ಶತಮಾನದಲ್ಲಿ ನಿಜವಾದ ಪ್ರಜಾಪ್ರಭುತ್ವ ಉಗಮವಾಗಿದ್ದು ಅದಕ್ಕೆ ದಮನಕಾರಿ ನೀತಿಯಿಂದ ಅನೇಕ ಪ್ರಭಾವಿ ಶಕ್ತಿಯಿಂದ ಅದು ಗಮನಿಸಲ್ಪಟ್ಟಿತ್ತು ಇಲ್ಲಿವರೆಗೆ ಮುಚ್ಚಿಡಲ್ಪಟ್ಟಿತ್ತು ದಮನಿಸಲ್ಪಟ್ಟಿತ್ತು ನಾಶಪಡಿಸಲ್ಪಟ್ಟಿತ್ತು ಆದರೆ ಅದು ತನ್ನ ಸತ್ವದ ತಾಕತ್ತಿನಿಂದ ತನ್ನ ಸತ್ಯ ಶಕ್ತಿಯ ಶಕ್ತಿಯಿಂದ ಅದು ಇನ್ನೂ ಬದುಕಿದೆ ಈಗ ಸಿಕ್ಕಿದೆ ಇದು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು ನಾವು ತಿಳ್ಕೊಬೇಕು ಸರಿಯಾಗಿ ಅದನ್ನು ಅಧ್ಯಯನ ಮಾಡಿ ನೋಡಿ ಅದರ ರಹಸ್ಯನ ಅರ್ಥ ಮಾಡ್ಕೊಂಡು ಈ ಪ್ರಾಮಾಣಿಕ ಮನಸ್ಸು ಬೇಕು ರೀ ನನ್ನ ಕರೆ ನಿಂದ ಕೆರೆ ಅಂದರೆ ಏನೂ ಆಗಲ್ಲ ಪ್ರಾಮಾಣಿಕತೆಯಿಂದ ನಾವು ನೋಡಬೇಕು ಯಾರನ್ನು ದ್ವೇಷ ಮಾಡಬಾರ್ದು ಯಾರಿಗೆ ಸುಳ್ಳು ಅಂತ ಹೇಳಬಾರ್ದು ಯಾರ ಜೊತೆ ವಾದ ಕೇಳಿಬಾರ್ದು ಆದರೆ ಸುಳ್ಳು ಅನ್ನ ಸತ್ಯ ಅಂತ ಬಂದವರಿಗೆ ಮಾತ್ರ ಸತ್ಯದ ಅರಿವು ಮಾಡಿಕೊಡಬೇಕು ಪ್ರತಿಪಾದಿಸಬೇಕು ಆ ಮಾತು ಬೇರೆ ಆದರೆ ನಾವು ಮೊದಲು ಬಸವಾದೀಶನ ಕೊಟ್ಟು ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಬೇಕು ಹೌದಾನೊಂದು ಭಕ್ತಿ ಬಸವಣ್ಣನದಯ್ಯ ನೋಡಿ ಚಿತ್ರರಾಮೇಶ್ವರ ಹೇಳ್ತಾರೆ ಯಾವುದಾನೊಂದು ಭಕ್ತಿ ಬಸವಣ್ಣನಯ್ಯ ನೋಡಿರಿ ಯಾವುದಾನೊಂದು ವೈರಾಗ್ಯ ಅದು ಬಸವಣ್ಣನ ಬಸವ ನಿಮ್ಮಿಂದ ಕಂಡನಯ್ಯ ಭಕ್ತಿಯ ಬಸವ ಬಸವ ನಿಮ್ಮಿಂದ ಕಂಡೆಯ ಜ್ಞಾನವ ಬಸವ ಬಸವ ನಿಮ್ಮಿಂದ ಕಂಡನಿಯ ವೈರಾಗ್ಯವ ನೋಡಿ ಇದು ಚಿತ್ರರಂಗೇಶ್ವರ ಹೇಳ್ತಾರೆ ಈ ಯಾವುದೇ ಒಂದು ಭಕ್ತಿ ಇದೆ ಯಾವುದೇ ಒಂದು ವೈರಾಗ್ಯ ಇದೆ ಯಾವುದೇ ಒಂದು ತತ್ವಜ್ಞಾನ ಇದೆ ಅಂದರೆ ಅದು ಬಸವಣ್ಣಿಂದ ಬಂದಿದ್ದು ಅನ್ನುವ ಮಾತನ್ನು ಸಿದ್ದರಾಮೇಶ್ವರು ಹೇಳ್ತಾರೆ ಅಂಥ ಮಹಾಗುರು ಬಸವಣ್ಣವರು ಈ ಪ್ರಪಂಚದಲ್ಲಿ ಬಂದು ಹೋಗಿದ್ದು ಮೂಡಿಗೆ ಹೋಗಿದ್ದೆ ಭಾವ ಭಾತೋಳು ಭುವಿಯ ಭಾನು ಬಸವಣ್ಣ ಅಂದರೆ ಈ ಭುವಿಯ ಭಾನು ಭೂಲೋಕದ ಕಕ್ಕಲಿನ ಕಲ್ಲಿಕ್ಕೆ ಬಂದಿರುವಂಥ ಭಾನು ಬಸವ ಭುವಿಯ ಭಾನು ಬಸವ ಅಂದ್ರೇನು ಭುವಿಯ ಭಾನು ಈ ಭೂಮಿಯ ಭೂಲೂಕದ ಭಾನು ಜ್ಯೋತಿ ಎಲ್ಲ ಅದು ಸೂರ್ಯ ಜ್ಞಾನ ಸೂರ್ಯ ಎಲ್ಲ ಥರದ ಕತ್ತಲೆಯನ್ನು ಅವರು ದೂರ ಮಾಡಿದ್ರು ಪ್ರತಿಯೊಬ್ಬ ಮನುಷ್ಯನು ದೇವರಾಗುವಂಥ ತತ್ವಕ್ಕೆ ನಾನು ಕೊಟ್ಟು ಹೋದ್ರಿ ಇದಕ್ಕಿಂತ ದೊಡ್ಡದು ಯಾರು ಯಾರೋ ಆಶೀರ್ವಾದ ಮಾಡಿದ್ರು ದೀಕ್ಷಾ ಕೊಟ್ಟರು ಭಕ್ತಿ ಹೇಳಿದ್ರು ಇದು ಮುಖ್ಯ ಅಲ್ಲ ನಮ್ಗೆ ಅವರು ತನ್ನಂತೆ ಮಾಡಿಕೊಂಡ ತನ್ನಂತೆ ಮಾಡುವಂಥ ಫಿಲಾಸಫಿ ಯಾವುದು ಅಂದ್ರೆ ಅದು ಶ್ರೇಷ್ಠತನ ತತ್ವಜ್ಞಾನ ಮನುಷ್ಯನನ್ನು ತನ್ನಂತೆ ಮಾಡ್ಕೊಡೋದು ದೇವರಾಗಿ ಮಾಡ್ಕೊಳ್ಳೋದು ಬಸವಣ್ಣ ಶಿವನೇ ಬಸವ ಬಸವನೇ ಶಿವ ತಾವು ದೇವಸ್ವರೂಪಿ ಆದ್ರೆ ಅವರು ಉಳಿದವರಿಗೆಲ್ಲ ದೇವಸ್ವರೂಪಿನೇ ಮಾಡಿದಾರೆ ಅವು ಮೆಟ್ಟು ಹೊಣೆಯವರು ಇರಲಾಕ ಬುಟ್ಟಿ ಹೆಣೆಯವರು ಇರಲಾಕ ಕಸ ಉಡಿಸೋರು ಇರಲಾಕ ಮಹಿಳೆಯರು ಇರಲಾ ಹೆಣ್ಮಕ್ಳು ಇರ್ಲಾಕ ಗಂಡು ಮಕ್ಕಳು ಇರ್ಲಿಕ್ಕೆ ಅವ ಸ್ಪಷ್ಟನಾಗ ಅಗ್ರಜನ ಅಗ್ರಜನಾಗೆ ಹುಟ್ಟ್ಯಾ ಅಗ್ರಜ ಎಲ್ಲಿ ಬೇಕಾದಲ್ಲಿ ಹುಟ್ಟಬಹುದು ಜೀವನೋಪಾಯಕ್ಕೆ ಯಾವ ಬೇಕಾದ ಕಾಯಕವನ್ನಾದರೂ ಅವರು ಸಣ್ಣದೋ ದೊಡ್ದೋ ಅಳವಡಿಸ್ಕೊಳ್ಬೌದು ಅವರೆಲ್ಲರೂ ಕೂಡ ಸ್ವತಃ ದೇವರಾಗಿ ಭೂಲೋಕದಲ್ಲಿ ಬಾಳಿಗೆ ಬರ್ತದೆ ಅನ್ನುವಂಥ ಶ್ರೇಷ್ಠ ತತ್ವಜ್ಞಾನ ಬಸವ ಗುರು ಕೊಟ್ಟಿದ್ದು ಗುಡ್ಯಾ ಪ್ರವೇಶ ಕೊಟ್ಟು ಗುಡ್ಯಾ ಪ್ರವೇಶ ಕೊಟ್ಟರೆ ಅಂತ ಕೆಲವು ಸ್ವಾಮಿ ಹೇಳ್ತಾರಪ್ಪ ಕೆಲವರು ಯಾರೋ ಗುಡಿದಾಗ ಪ್ರವೇಶ ಒಂದು ದೊಡ್ಡ ಕ್ರಾಂತಿ ಅಂತ ಈ ಲೋಕದಾಗ ದೊಡ್ಡದೆ ಪಾಪ ಅದು ದೊಡ್ಡದೆ ಗುಡ್ಯಾ ಬರ್ಗುಡಲ್ಲ ಅಂಥೇಳಿ ಯಾರೋ ಒಬ್ರು ಮಂದಿರ ಪ್ರವೇಶ ಕ್ರಾಂತಿ ಮಾಡೋದು ಅಂತ ತಿಳ್ಕೊರು ಎಲ್ಲೋ ಶತಮಾನದ ಒಬ್ಬರು ಇಂಥವ್ರು ಬಂದಾರ ಆದರೂ ಮತ್ತೊ ಅವರು ಅದೇನು ಶಾಶ್ವತ ಉಳಿದಿಲ್ಲ ಅದು ಯಶಸ್ವಿ ಆಗಲಿಲ್ಲ ಮಂದಿರ ಪ್ರವೇಶ ಮಾಡೋಕ್ಕೆ ಏಯ್ ಇಂಥ ಕ್ರಾಂತಿ ಮಾಡಿದ್ರು ಮಂದಿರ ಸ್ಥಾಪನೆ ಮಾಡಿದ್ರು ದೇವ್ರಿಗೆ ದರ್ಶನ ಮಾಡಿದ್ರು ಎಲ್ಲಿ ಮೂರ್ತಿ ಕೂಗಿಸಿ ದೇವ್ರಂದ್ರೆ ದೇವರಾಗೋದಿಲ್ಲ ನೀನೊಳಗ ದೇ ಮನುಷ್ಯ ನೀನು ಸಾಮಾನ್ಯನಲ್ಲ ನೀ ಯಾವ ಯಾವುದ್ರದು ಪಂಚಲ್ ಹೋದ ಮೂರ್ತಿನೋ ಕಲ್ಲಿನ ಮೂರ್ತಿನೋ ಕಟ್ಟಿಗೆ ಮೂರ್ತಿನೋ ಬಂಗಾರ ಮೂರ್ತಿನೋ ದೇವ್ರನ್ನೋದಕ್ಕಿಂತ ಮರ ಗಿಡ ಗಿಡ ಮರಗಳಿಗೆ ದೇವರು ಅನ್ನೋದಕ್ಕಿಂತಲೂ ನೀನೇ ದೇವರಾಗು ಅನ್ನುವಂಥ ವಿದ್ಯೆಯನ್ನು ಪ್ರತಿಯೊಬ್ಬ ಮಾನವಿಗೆ ವಿದ್ಯೆಯನ್ನು ಅರುಹಿ ಅದನ್ನು ಆಗುವಂಥ ಹಕ್ಕು ಕೊಟ್ಟಂಥ ನಿಜವಾದ ಹಕ್ಕುದಾರರು ಯಾರು ಅದೇ ಮಹಾಗುರು ಬಸವೇಶ್ವರ ಅದಕ್ಕ ಹೇಳ್ತಾರೆ ಏನಂತ ಬಸವನಿಂದ ಅದು ಕುಂಟೆ ಮನುಷ್ಯ ನೀನೇ ದೇವರಾಗು ಈಗ ನೋಡಿ ಎಂಥ ಗುರುಗಳು ನಮ್ಮಂಥವ್ರು ಏನಾರ ಎಲ್ಲರೂ ನಾನು ಗುಲಾಮರಾಗಿರ್ಬೇಕಂತ ಬಯಸ್ತಾರೆ ಇವರೆಲ್ಲ ನನ್ನ ಗುಲಾಮರು ನಾವು ದೇವರು ನೀವು ಗುಲಾಮರು ನಮಗೆ ಆರಾಧನೆ ಮಾಡಬೇಕು ನಾವು ಆಶೀರ್ವಾದ ಮಾಡ್ತೀವಿ ಇದೇ ಭಾವನೆ ಉಳ್ಳವರು ಬಸವಣ್ಣವ್ರ ಭಾವನೆ ಹಂಗಲ್ಲ ನೀ ದೇವಾಲಯಕ್ಕೆ ಮುಖ ಮಾಡಿ ದೇವರೇ ಅಲ್ಲಿಯದನ ಅನ್ನೋದಕ್ಕಿಂತ ಸಾಮಾನ್ಯ ಜನರಿಗೆ ಇರಲೇ ಅದು ಅಂತಲ್ಲ ನಾನು ದೇ ಸಾಮಾನ್ಯ ಜನರಿಗೆ ಅದು ಆದರೆ ಪ್ರತಿಯೊಬ್ಬ ಮನುಷ್ಯನೂ ಏನು ಅಂದರೆ ಪ್ರತಿಯೊಬ್ಬ ಮನುಷ್ಯರು ಏನು ಅಂದರೆ ಮಹೂರು ಬಸವೇಶ್ವರ ಆಶೆ ಏನಿತ್ತು ಪ್ರತಿಯೊಬ್ಬರು ಕೂಡ ನೀನು ದೇವರಾಗಲಿಕ್ಕೆ ಬರುತ್ತದೆ ನೀ ಆ ಮಟ್ಟಕ್ಕೆ ಏರು ನೆನಗೂ ಅಧಿಕಾರದ ದೇವರಿಗಾಯಿ ಕಾಯೋದ್ಕಿಂತಳು ನೀನೇ ಇದು ಎಷ್ಟು ಸುಳ್ಳು ಎಷ್ಟು ಶ್ರೇಷ್ಠ ಇದು ಸ್ವಯಂ ಲಿಂಗಿ ಆದೇನು ಅಂಬಿಗರ ನಾನು ಅಂಬಿಗರ ಚೌಡಯ್ಯ ಅಂತ ಹೆಂಗೆ ಹೇಳ್ತು ಅಂಬಿಗರ ಚೌಡಯ್ಯ ಅದ್ಭುತವಾದ ಅಂತ ಅಂಬಿಗರ ಚೌಡಯ್ಯನವರು ತನ್ನ ಮರೆದು ದೇವರ ನಿಂಬರು ತನ್ನ ಮರೆದು ದೇವರ ಖಂಡೀಯನೆಂಬ ಕಾರಣ ಹರೀಶ್ವರ ಬ್ರಹ್ಮಾದಿಗಳೆಲ್ಲ ಕೆಳಗಾಗಿ ಹೋದರು ಆ ದೇವರ ಮರೆತು ಅಂದರೆ ತನ್ನಿಂದ ಬೇರೆ ಇರ್ತಾನೆ ಅನ್ನುವಂಥ ದೇವರನ್ನ ಮರೆತು ತನ್ನ ತಾನದಲ್ಲಿ ತಾದೇನು ತಾನೇ ನಿಜವೆಂದು ನಂಬಿಕೆ ತಾನೇ ಅಲ್ಲ ನೀನೇ ಅಲ್ಲ ಏನಾದ್ರು ಎಲ್ಲ ಎಲ್ಲವನ್ನ ಏನಾದರೂ ಸಾಧಿಸಬಹುದು ಮತ್ತೇನಾದರೂ ಸಾಧಿಸಬಹುದು ತಾನಾರೆಂಬುದು ಸಾಧಿಸಬಾರದು ಕೂಡಲ ಸಂಗಮ ದೇವನ ಕರುಣೆ ಒಳ್ಳೆಯವಂಗಲ್ಲದೇ ಅಂತಾರವರು ಬಸ್ಕೊಂಡವ್ರು ಎಲ್ಲ ಸಾಧಿಸ್ಬೋದು ನಾನು ಯಾರೂ ಸಾಧಲಿಕ್ಕಾಗಲ್ಲ ಅಂದರೆ ಮಹಾಗುರು ಬಸವೇಶ್ವರು ಈ ಲೋಕ ಕೊಟ್ಟಂಥದ್ದು ಏನು ಅಂದರೆ ಬಸವ ಪರಂಪರೆಯ ಶರಣರು ಸಮಕಾಲೀನ ಶರಣರು ಆ ಪರಂಪರೆಯಲ್ಲಿ ಬಂದಂಥ ಶ್ರೇಷ್ಠ ಶರಣರು ಏನು ಅಂದರೆ ಮನುಷ್ಯ ನಿನಗಂತ ಶ್ರೇಷ್ಠ ಏನೂ ಇಲ್ಲ ಮಾನವ ಘನತೆ ಎತ್ತಿದ್ರೂ ಮನುಷ್ಯ ನೀನೇ ದೇವರಾಗ್ತದೆ ಬರ್ತವೆ ಅದು ಹೆಂಗಾಗಬೇಕು ಅನ್ನೋದಕ್ಕೆ ಈ ಶಸ್ತ್ರ ಪಥ ತೋರಿಸಿದ್ರು ಹೆಂಗೆ ಈ ಪಥ ಹೇಳ್ಕೊಂಡು ಹೋದರೆ ನೀನು ಸ್ವತಃ ದೇವನಾಗುವಂಥ ಪದಕ್ಕೆ ಹೋಗ್ತೀಯಾ ಲಿಂಗೈಕ್ಯ ಲಿಂಗದಲ್ಲಿ ಸಮರಸ ಸಾಧಸ್ತೀಯ ಸಾತ್ ನಂತರಲ್ಲ ಇದ್ದ ದೇವರಾಗಿ ಬದುಕು ಅಂತ ವಿದ್ಯೆಯೇ ಷಟ್ಸ್ಥರ ವಿದ್ಯುತ್ ಶಬ್ದ ಬಳಸ್ತಾರೆ ಎಲ್ಲರೂ ಷಟ್ಸ್ಥಲ ಷಟ್ಸ್ತಾರ ಏನು ಆಟವ್ ಹಂಗಂತ ಪಂಚಚಾರಣ ಏನು ಪ್ರಾಣ ಅಂತ ಷಟ್ಸ್ಥರ ಮುಗಿತು ಕತೆ ಏನು ಹಂಗಂದ್ರೆ ಇದು ಬೇಕಲ್ಲ ಹೋಗಿರಿ ಬದುಕಬೇಕಲ್ಲ ಅದು ಇದು ಶ್ರೇಷ್ಠ ವಿದ್ಯೆ ಪ್ರಪಂಚದ ಎಲ್ಲ ವಿದ್ಯೆಗಳಿಗಿಂತಲೂ ಶ್ರೇಷ್ಠವಾದ ವಿದ್ಯೆ ಯಾವುದು ಅಂದರೆ ಮಹಾಗುರು ಬಸವೇಶ್ವರರು ಕಲ್ಯಾಣದ ಮಹಾಮನೆಯಲ್ಲಿ ಸಂಖ್ಯಾತ ಶರಣರು ಸೇರಿ ಮಹಾಮನೆಯ ಒಳಗಿರುವಂಥ ಅನುಭವ ಮಂಟಪದಲ್ಲಿ ಚರ್ಚೆ ಮಾಡಿರತಕ್ಕಂಥ ವಿಷಯನೇ ಯಾವುದು ಅದು ವಿದ್ಯೆ ಷಟ್ಸ್ಥಳ ವಿದ್ಯೆ ಅಂದರೆ ಏನು ಬೇರೆ ಏನೂ ಅಲ್ಲ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಭಾರತೀಯರು ಮನುಷ್ಯನೇ ದೇವರಾಗೋದು ವಿದ್ಯೆ ಅದು ನೀನೇ ದೇವರಾಗಿ ಇಲ್ಲಿ ಬದುಕೋದು ಸಪ್ತ ನಂತರ ಅಲ್ಲ ಹೋದಂಥ ಜಡಶರೀರ ಬೀಟಕ್ಕೆ ಒಗೆದು ಹೋಗ್ಯಕ್ಕೆ ಬಿಸಾಟಿ ಯಾಕಡೋ ದೇ ಜಡಶರೀರ ಒಗೆದು ಆಮೇಲೆ ದೇವ್ರ ಬದುಕು ಹೋಗ್ತಾ ಅನ್ನೋದು ಅಲ್ಲ ಇದು ಇಲ್ಲೇ ಮನುಷ್ಯ ದೇವರಾಗಿ ಬದುಕಬೇಕು ಇಲ್ಲೇ ದೇವರಾಗಿ ಕೆಲಸ ಮಾಡಬೇಕು ಇಲ್ಲೇ ತನ್ನ ಪಾಲಿನ ಕರ್ತವ್ಯ ಮಾಡಬೇಕು ಏನು ವಿದ್ಯೆ ಇದು ತನು ದೇವರಾಗಬೇಕು ಮನಸ್ಸು ದೇವರಾಗಬೇಕು ಪ್ರಾಣ ದೇವರಾಗಬೇಕು ಅಂಥಕರ್ಣಿಯಲ್ಲ ದೇವರಾಗಬೇಕು ಕರ್ಣೇಂದ್ರಗಳು ದೇವರಾಗಬೇಕು ಜ್ಞಾನೇಂದ್ರಿಯ ಕರ್ಮೇಂದ್ರಿಯ ಎಲ್ಲವೂ ದೈವಮಯ ಆಗಬೇಕು ನಮ್ಮ ಮಾತು ಮನ ನೋಟ ಕ್ರಿಯಾ ಎಲ್ಲವೂ ದೇವರಾಗಬೇಕು ಇಲ್ಲಿ ಇದ್ದು ಈ ಪದವಿಯನ್ನು ಗಳಿಸಿದ ನಂತರ ಬದುಕಕ್ಕೆ ಎಮ್ ಬಿ ಬಿ ಎಸ್ ಪಾಸ್ ಆಗೋ ವ್ಯಕ್ತಿ ಎಮ್ ಡಿ ಮಾಡ್ಕೊಂಡು ಎಲ್ಲೋ ಮಾತಿನಿಂದ ಎಮ್ ನೋ ಎಮ್ ಎಸ್ ಮಾಡಿ ಉನ್ನತವಾದಂಥ ಎಲ್ಲ ಜ್ಞಾನ ಗಳಿಸ್ಕೊಂಡು ಬಂದ ನಂತರ ಹೆಂಗೆ ಪ್ರಾಕ್ಟಿಕ್ ಪ್ರಾಕ್ಟೀಸ್ ಮಾಡಕ್ಕೆ ನಿಲ್ತಾರ ಆ ತರಹ ಷಟ್ಸ್ಥರ ತತ್ವಜ್ಞಾನ ಮಾಡಿಕೊಂಡು ಮಾಡ್ಕೊಂಡು ಮಾಡಿಕೊಂಡು ಬದುಕಿ ಉನ್ನತವಾಗಿ ಲಿಂಗಾಂಗ ಸಾಮರಸ್ಯ ಸಮರಸ ಸಾಧಿಸಿದ ನಂತರ ಈ ಮರ್ತ್ಯ ಲೋಕದ ಬದುಕಕ್ಕೆ ನಿಲ್ಲಬೇಕು ಹಾಗೂ ಮಹಾವೂರು ಬಸವೇಶ್ವರರ ಅಸಂಖ್ಯಾತ ಶರಣರ ಆಶೆಯಾಗಿತ್ತು ಇದಕ್ಕಾಗಿ ಅವರು ಷಟ್ಸ್ಥಲ ಈ ಲೋಕಕ್ಕೆ ಕೊಟ್ಟರು ಷಟ್ಸ್ಥಲ ತತ್ವನ ಮತಧರ್ಮದಲ್ಲ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು ನಾವು ಹೇಳಿದ್ರು ಅಯ್ಯೋ ಹಿಂಗೆ ಹೇಳಿದ್ರು ಅಂತ ಹೇಳೋ ಮಂದಿ ಐತಿ ಇಲ್ಲಂತಲ್ಲ ಆದರೆ ಇನ್ನೂ ಮುಕ್ತವಾಗಿ ನೀವು ಆಲೋಚನೆ ಮಾಡಿ ಸಣ್ಣದ ಮಾಡಬೇಡ್ರಿ ಇದನ್ನು ಬಸವಾದಿ ಶರಣರು ವಿಶಾಲ ಭಾಳ ಸಣ್ಣವರು ಭಾಳ ಸಣ್ಣವ್ರು ನಾವು ಬಸವಣ್ಣ ಅಳಿಲಿಕ್ಕಾಗಲಿ ಅವ್ರು ಕೊಟ್ಟ ತತ್ವಜ್ಞಾನ ಅಳಲಿಕ್ಕಾಗಲಿ ಅವ್ರು ಕೊಟ್ಟ ಕೊಡಿ ಅಳಿಲಿಕ್ಕೆ ಸಮರ್ಥರಲ್ಲ ಸಾಧಿಸಿದ್ದೇವಾ ಅಂತ ಮಾಡ್ಕೋಬೇಕಲ್ಲ ಸುಮ್ಮನೆ ಏನಾರೂ ಒಂದಿದ್ದು ಅಂದ್ರೆ ಅದು ನಾವು ಭಾಳ ತಿಳ್ಕೊಂಡಿವಂದ್ರೆ ಆಗಲ್ಲ ನಾವು ಭಾಳ ಸಣ್ಣವ್ರನ್ನೋ ಭಾವನೆ ಇರಲಿ ಆಮ್ ಭಾವ ಬೇಡ ಮಹಾಗುರು ಬಸವೇಶ್ವರ ಕೊಡುಗೆಯನ್ನು ತಿಳ್ಕೊಳ್ಳ ಈಗಾಗಲೇ ಮಹಾಸ್ವಾಮೀಜಿಯವ್ರು ಹೇಳಿದಂಥ ಮಾತನ್ನು ನಾವು ತಿಳ್ಕೊಂಡಿವಿ ದೇವಾನ ದೇವತೆಗಳಿಗೆ ಸಾಧ್ಯ ಇಲ್ಲ ಅಂತಂದರೆ ನಮ್ಮಂತರು ಹೆಂಗೆ ಸಾಧ್ಯಪ್ಪಾ ಅನ್ನೋ ಮಾತುಗಳು ಒಂದು ಕಣ ತಿಳ್ಕೊಳ್ಳೋಕ್ಕಾಗಿಲ್ಲ ಸಮುದ್ರದ ಹಿಂದೆ ಒಂದು ಕಣ ಆಗಿಲ್ಲ ಅಂತ ಅವ್ರು ಆಗಲೇ ಹೇಳಿದ್ದಾರೆ ಇದಕ್ಕಿಂತ ಹೆಚ್ಚಿಗೆ ನೀನು ಹೇಳಬೇಕಾಗಿಲ್ಲ ಅದಕ್ಕಿಂತ ಹೆಚ್ಚಿನ ಮಾತು ಯಾರೂ ಹೇಳಿದ್ರು ಆಗೋದಿಲ್ಲ ಸಾಧ್ಯವೂ ಇಲ್ಲ ಆ ಒಂದು ರೀತಿಯಿಂದ ಮಹಾಗುರುಗಳ ತಂದೆ ಈ ಲೋಕದಲ್ಲಿ ಬಂದು ಕಲ್ಯಾಣದಲ್ಲಿ ಕಲ್ಯಾಣದಲ್ಲಿ ಮಹಾಮನೆ ಕಟ್ಟಿ ಮಹಾಮನೆಯನ್ನು ವಿಶ್ವದ ಮೈ ಏಕತೆಯ ಕೇಂದ್ರ ಮಾಡಿ ಎಲ್ಲ ಮನುಷ್ಯರು ಒಂದಾಗಿರಬೇಕು ದೈವಿ ಸ್ವರೂಪ ಆಗಿರಬೇಕು ಪ್ರೀತಿಯಿಂದ ಇರಬೇಕು ಹಂಚ್ಕೊಂಡು ತೇನೇಬೇಕು ಸಾಮಾನ್ಯ ಮಾತಿನಲ್ಲಿ ಇದು ಉದ್ಧವಾದ ಸಂದೇಶ ಕೊಟ್ಟು ಹೋಗಿದ್ದಾರೆ ಆ ಮಟ್ಟದ ಮನುಷ್ಯ ಏರಬೇಕಾಯ್ತು ಅದಕ್ಕೆ ಅವರು ಕೊಟ್ಟಿದ್ದು ಷಟ್ಸ್ಥರ ತತ್ವಜ್ಞಾನ ಇಂಥ ಒಂದು ಮಹಾ ಗುರು ಈ ಲೋಕದ ಜನ ಯಾರು ಮರಿಬಾರ್ದು ಬಸವ ಸಮಕಾಲೀನ ಎಲ್ಲ ಶರಣರು ಕೂಡ ಅಷ್ಟೇ ಪೂಜ್ಯರು ಹಡಪದಪ್ಪಣ್ಣ ಇರ್ಬೋದು ಬಡವಾಳ ಮಾಜಿದೇವ ಇರ್ಬೋದು ಅಂಬಿಗರಿ ಚೌಡಯ್ಯನವ್ರು ಇರ್ಬೋದು ಹೆಂಡದ ಮಾರ್ಯನವ್ರು ಇರ್ಬೋದು ಮಾದರಿ ಚೆನ್ನೈರು ಇರ್ಬೋದು ಹೊರಕಕ್ಕನವ್ರು ಇರ್ಬೋದು ಹರಳಯ್ಯನವ್ರು ಇರ್ಬೋದು ಕಲ್ಯಾಣವ್ರು ಇರ್ಬೋದು ಲಿಂಗಮ್ಮನವ್ರು ಇರ್ಬೋದು ಅಕ್ಕ ಇರ್ಬೋದು ಅಕ್ಕ ನಾಗಮ್ಮನ ಇರ್ಬೋದು ಮೂಳಿಗೆ ಮಹಾದೇವಿ ಇರ್ಬೋದು ಸತ್ಯಕ್ಕೆ ಇರ್ಬೋದು ಎಷ್ಟೊಂದು ಶರಣರು ಅದರ ಅಸಂಖ್ಯಾತ ಶರಣರ ತಾವೇ ದೇವರಾಗಿ ಬಾರಿದರು ಅದು ಅಜ್ಞಾನಿ ಲೋಕ ಇರೋದರಿಂದ ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಈ ಮನುಷ್ಯರಿಗಾಗಲಿಲ್ಲ ತಿಳ್ಕೊಳಕ್ಕೆ ಆಗಲಿಲ್ಲ